ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಏಳನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದಲ್ಲಿನ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಪುನರ್ಮನನ ಹಾಳೆ ಎಂಟು, ಭಾಗಾಕಾರ ಒಂದು, ಕಲಿಕಾ ಫಲ. ವಸ್ತುಗಳನ್ನು ಸಮನಾಗಿ ಗುಂಪು ಮಾಡುವರು, ಪುನರಾವರ್ತಿತ ವ್ಯವಕಲನದಿಂದ ಭಾಗಾಕಾರ ಮಾಡುವರು. ಈ ಕೆಳಕಂಡ ವಸ್ತುಗಳನ್ನು ಕೋಷ್ಟಕದಲ್ಲಿರುವ ಜನರ ಸಂಖ್ಯೆಗೆ ಅನುಗುಣವಾಗಿ ಸಮನಾಗಿ ಹಂಚಿ. ಕ್ರಮ ಸಂಖ್ಯೆ, ವಸ್ತುಗಳು, ಜನರು, ಪ್ರತಿಯೊಬ್ಬರಿಗೂ ದೊರೆಯುವ ವಸ್ತುಗಳ ಸಂಖ್ಯೆ. ನೋಡ್ರಿ, ಮೊದಲನೇ ಚಿತ್ರದೊಳಗೆ ಎಷ್ಟು ಬಾಳೆಹಣ್ಣುಗಳದಾವು? ಹನ್ನೆರಡು ಬಾಳೆಹಣ್ಣುಗಳದಾವು. ಈ ಹನ್ನೆರಡು ಬಾಳೆಹಣ್ಣುಗಳನ್ನು ಎಷ್ಟು ಜನರಿಗೆ ಕೊಡ್ಬೇಕಂದ್ರೆ ನಾಲ್ಕು ಜನರಿಗೆ ಕೊಡ್ಬೇಕಂದ್ರೆ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು. ಪ್ರತಿಯೊಬ್ಬರಿಗೂ ದೊರೆಯುವ ವಸ್ತುಗಳ ಸಂಖ್ಯೆ ಎಷ್ಟು? ಮೂರು. ಎರಡನೇ ಚಿತ್ರದಲ್ಲಿ ಹದಿನಾರು ಲಡ್ಡುಗಳಿವೆ. ಎಷ್ಟು ಜನ ಆದ್ರೆ? ಎಂಟು ಜನ ಆದ್ರೆ ಎಂಟು ಜನಕ್ಕೆ ಕೊಡಬೇಕು. ಎಂಟ ಒಂದ್ಲೆ ಎಂಟು, ಎಂಟ ಏಳೆ ಹದಿನಾರು. ಪ್ರತಿಯೊಬ್ಬರಿಗೂ ಕೂಡ ಎರಡೆರಡು ಲಡ್ಡುಗಳು ಬರ್ತಾವ್ರಿ. ನೆಕ್ಸ್ಟ್ ಮೂರನೇ ಚಿತ್ರದೊಳಗೆ ಹಣ್ಣುಗಳನ್ನ ಕೊಟ್ಟಾರ. ಎಷ್ಟು ಜನ ಆದ್ರೆ? ಒಬ್ರ ಆದ್ರೆ ಒಬ್ರಿಗೆ ಕೊಡಬೇಕು. ಒಂಬತ್ತು ಹಣ್ಣು ಅದಾವು, ಒಂಬತ್ತು ಅಂತ ಬರಿಬೇಕು. ಒಬ್ರಿಗೆ ಒಂಬತ್ತು ಬರ್ತಾವು, ಇರೋದ ಒಬ್ರು. ನಾಲ್ಕನೇ ಚಿತ್ರದೊಳಗೆ ಹದಿನೆಂಟು ಕಲರ್ ಪೆನ್ಸಿಲ್ಗಳದಾವು. ಇವನ್ನ ಎಷ್ಟು ಜನಕ್ಕೆ ಕೊಡಬೇಕು? ಆರು ಜನಕ್ಕೆ ಕೊಡಬೇಕು. ಆರ ಒಂದ್ಲೆ ಆರು, ಆರ ಮೂರ್ಲೆ ಹದಿನೆಂಟು. ಪ್ರತಿಯೊಬ್ಬರಿಗೂ ಕೂಡ ಮೂರು ಮೂರು ಕಲರ್ ಪೆನ್ಸಿಲ್ಗಳು ಬರ್ತಾವು. ನೆಕ್ಸ್ಟ್ ಅಳಕ್ಸರಬ್ಬಲ್ ಎರೇಜರ್ ಅಂತ ಕರಿತೀವಲ್ಲ, ಎರೇಜರ್ ಎಂಟು ಎರೇಜರ್ಗಳದಾವು. ಇಬ್ಬರು ಜನ ಅದಾರ, ಇಬ್ರಿಗೆ ಕೊಡ್ಬೇಕು ನಾವು. ಎರಡ ಒಂದ್ಲೆ ಎರಡು, ಎರಡ ನಾಲ್ಕಲೆ ಎಂಟು. ಪ್ರತಿಯೊಬ್ಬರಿಗೂ ನಾಲ್ಕು ನಾಲ್ಕು ಎರೇಜರ್ಗಳು ಬರ್ತಾವು. ಒಂದು ಬೆಟ್ಟದಲ್ಲಿರುವ ಗುಹೆಯಲ್ಲಿ ಕಪ್ಪೆ, ಮೊಲ ಹಾಗೂ ಕೋತಿಗಳು ವಾಸವಾಗಿವೆ. ಕಪ್ಪೆಯು ಒಂದು ಬಾರಿ ಎರಡು ಮೆಟ್ಟಿಲು, ಮೊಲವು ಮೂರು ಮೆಟ್ಟಿಲು ಹಾಗೂ ಕೋತಿಯು ಐದು ಮೆಟ್ಟಿಲು ಜಿಗಿಯುತ್ತದೆ. ಇವುಗಳು ಕ್ರಮವಾಗಿ ಇಪ್ಪತ್ತನೇ ಮೆಟ್ಟಿಲು, ಇಪ್ಪತ್ತೇಳನೇ ಮೆಟ್ಟಿಲು ಹಾಗೂ ನಲವತ್ತೈದನೇ ಮೆಟ್ಟಿಲಿನಲ್ಲಿ ಇರುವ ಗುಹೆಯಲ್ಲಿ ವಾಸವಾಗಿವೆ. ಇವುಗಳು ತಮ್ಮ ಗುಹೆಯನ್ನು ತಲುಪಲು ಎಷ್ಟು ಜಿಗಿತವನ್ನು ತೆಗೆದುಕೊಳ್ಳುತ್ತವೆ? ಒಂದನೇದ್ದು ಕಪ್ಪೆ, ಎರಡನೇದ್ದು ಮೊಲ, ಮೂರನೇದ್ದು ಕೋತಿ. ಇಪ್ಪತ್ತು ಮೆಟ್ಟಿಲಿನ ಇಪ್ಪತ್ತನೇ ಮೆಟ್ಟಿಲಲ್ಲಿ ಐತೆ ಅಂತ ಹೇಳ್ಯಾರ ಅವರು. ಪ್ರತಿ ಬಾರಿ ಎರಡೆರಡು ಮೆಟ್ಟಿಲು ಜಿಗಿತೈತೆ ಅಂತ ಹೇಳ್ಯಾರ. ಹಂಗಾಗಿ ಎರಡರಲ್ಲೇ ಭಾಗಿಸ್ಬೇಕು ನಾವು. ಇಪ್ಪತ್ತು ಬಾಗ್ಲೆ ಎರಡು, ಎರಡು ಒಂದ್ಲೆ ಎರಡು, ಎರಡು ಹತ್ತಲೆ ಇಪ್ಪತ್ತು, ಹತ್ತು ಜಿಗಿತಗಳಿಗೆ ಅದು ಬಂದು ತಲುಪುತ್ತೆ. ನೆಕ್ಸ್ಟ್ ಮೊಲ ಇಪ್ಪತ್ತೇಳನೇ ಮೆಟ್ಲೊಳಗೆ ಐತೆ ಅಂತ ಹೇಳ್ಯಾರ. ಪ್ರತಿ ಬಾರಿ ಮೂರು ಮೂರು ಮೆಟ್ಲು ಜಿಗಿತೈತಿ, ಹಾಗಾಗಿ ಮೂರಲ್ಲಿ ಭಾಗಿಸ್ಬೇಕು. ಮೂರ ಒಂದ್ಲೆ ಮೂರು, ಮೂರ ಒಂಬತ್ತಲೆ ಇಪ್ಪತ್ತೇಳು, ಹಾಗಾಗಿ ಒಂಬತ್ತು ಜಿಗಿತಗಳು ಬೇಕು. ನೆಕ್ಸ್ಟ್ ಕೋತಿ ನಲ್ವತ್ತೈದನೇ ಮೆಟ್ಲಲ್ಲೇ ಐತೆ ಅಂತ ಹೇಳ್ಯಾರ ಅವರು. ಪ್ರತಿ ಬಾರಿ ಜಿಗಿಯುವಾಗ ಐದು ಮೆಟ್ಲು ಜಿಗಿತೈತೆ ಅಂತ ಹೇಳ್ಯಾರ. ಹಾಗಾಗಿ ಐದರಲ್ಲೇ ಭಾಗಿಸ್ಬೇಕು. ನಲವತ್ತೈದು ಬಾಗ್ಲೆ ಐದು, ಐದ ಒಂದ್ಲೆ ಐದು, ಐದು ಒಂಬತ್ತಲೆ ನಲವತ್ತೈದು, ಒಂಬತ್ತು ಜಿಗಿತಗಳು ಬೇಕು. ಕಪ್ಪೆ ಹತ್ತು ಜಿಗಿತ ತಗೊಂಡ್ರೆ ಮೊಲ ಒಂಬತ್ತು ಜಿಗಿತ, ಕೋತಿನೂ ಕೂಡ ಒಂಬತ್ತು ಜಿಗಿತಗಳನ್ನು ತೆಗೆದುಕೊಳ್ಳುತ್ತದೆ. ಈ ಕೆಳಗಿನ ಚಿತ್ರಗಳನ್ನು ಸಮಾನ ಗುಂಪುಗಳಾಗಿ ಮಾಡುವುದರ ಮೂಲಕ ಭಾಗಿಸಿ.
ಎಂಟು ಸಮಾನ ಗುಂಪುಗಳು, ಇಪ್ಪತ್ನಾಲ್ಕು ಹಣ್ಣುಗಳದವು. ಎಂಟು ಸಮಾನ ಗುಂಪು ಮಾಡಂದ್ರೆ ಅಂದ್ರೆ ಎಂಟರಲ್ಲಿ ಭಾಗಿಸ್ಬೇಕು. ಎಂಟ ಒಂದ್ಲೆ ಎಂಟು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಮೂರು ಬರ್ತುತ್ರ. ನೆಕ್ಸ್ಟ್ ಆರು ಸಮಾನ ಗುಂಪುಗಳು, ಇಲ್ಲಿ ಸ್ಮೈಲಿ ಇಮೇಜ್ ಹದಿನೆಂಟು ಅದಾವು. ಆರು ಸಮಾನ ಗುಂಪು ಅಂದ್ರೆ ಆರಲ್ಲೇ ಭಾಗಿಸ್ಬೇಕು. ಆರ ಒಂದ್ಲೆ ಆರು, ಆರ ಮೂರ್ಲೆ ಹದಿನೆಂಟು. ನೆಕ್ಸ್ಟ್ ಎರಡು ಸಮಾನ ಗುಂಪುಗಳನ್ನಾಗಿ ಮಾಡ್ರಂದ್ರೆ ಹತ್ತು ಬಲೂನ್ ಅದಾವು. ಎರಡು ಸಮಾನ ಗುಂಪು ಅಂದ್ರೆ ಎರಡರಲ್ಲಿ ಭಾಗಿಸ್ಬೇಕು. ಎರಡು ಒಂದ್ಲೆ ಎರಡು, ಎರಡು ಐಲೆ ಹತ್ತು. ನೆಕ್ಸ್ಟ್ ಒಂದು ಏಳು ಸಮಾನ ಗುಂಪುಗಳನ್ನಾಗಿ ಮಾಡ್ರಂದ್ರೆ ಇಲ್ಲಿ ಇಪ್ಪತ್ತೆಂಟು ಕೀ ಪತ್ತಗಳದವು. ಏಳು ಸಮಾನ ಗುಂಪು ಅಂದ್ರೆ ಅಂದ್ರೆ ಏಳರಲ್ಲಿ ಭಾಗಿಸ್ಬೇಕು. ಏಳು ಒಂದ್ಲೆ ಏಳು, ಏಳು ನಾಲ್ಕಲೆ ಇಪ್ಪತ್ತೆಂಟು, ನಾಲ್ಕು ಬರುತ್ತಾ. ನೆಕ್ಸ್ಟ್ ಒಂದು ಒಂಬತ್ತು ಸಮಾನ ಗುಂಪುಗಳನ್ನಾಗಿ ಮಾಡ್ರಂದ್ರೆ ಇಪ್ಪತ್ತೇಳು, ಇವು ಇಪ್ಪತ್ತೇಳು ಅದಾವು. ಇಪ್ಪತ್ತೇಳು ಬಾಗ್ಲೆ ಒಂಬತ್ತು, ಒಂಬತ್ತು ಒಂದ್ಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಮೂರು ಬರುತ್ತೆ ಉತ್ತರ. ನಾಲ್ಕನೇ ಪ್ರಶ್ನೆ, ಹತ್ತು ಚಾಕ್ಲೇಟ್ಗಳ ಬೆಲೆ ಐವತ್ತು ರೂಪಾಯಿಗಳು ಆಗಿದೆ. ವಿಕಾಸನು ಒಂದು ಚಾಕ್ಲೇಟನ್ನು ಕೊಂಡುಕೊಳ್ಳುತ್ತಾನೆ. ಹಾಗಾದರೆ ಅವನು ಅಂಗಡಿಯವನಿಗೆ ನೀಡಬೇಕಾದ ಹಣ ಎಷ್ಟು? ಹತ್ತು ಚಾಕ್ಲೇಟ್ಗಳ ಬೆಲೆ ಐವತ್ತು ರೂಪಾಯಿ ಆದರೆ ಒಂದು ಚಾಕ್ಲೇಟ್ನ ಬೆಲೆ ಎಷ್ಟಂತ ಕಂಡುಹಿಡಿಬೇಕಪ್ಪ ಅಂದ್ರೆ ಐವತ್ತು ಬಾಗ್ಲೆ ಹತ್ತು ಮಾಡ್ಬೇಕ್ರಿ. ಹತ್ತ ಒಂದ್ಲೆ ಹತ್ತು, ಹತ್ತು ಐಲೆ ಐವತ್ತು, ಐದು ರೂಪಾಯಿ ಆಗುತ್ತೆ. ಒಂದು ವೇಳೆ ನಾವು ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಮಾಡಿದ್ರು ಕೂಡ ಐದು ಬರುತ್ತೆ. ಹಂಗಾದ್ರೂ ಮಾಡಿರಿ, ಹಿಂಗಾದ್ರೂ ಮಾಡಿರಿ, ಒಟ್ಟು ಉತ್ತರ ಐದು ಬರುತ್ತೆ. ಐದನೇ ಪ್ರಶ್ನೆ, ಉತ್ತರ ಕಂಡು ಹಿಡಿದು ಹೊಂದಿಸಿ ಬರೆಯಿರಿ. ಮೊದಲನೇದು ಹದಿನಾರು ಬಾಗ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಬರುತ್ತಾ. ನಾಲ್ಕು ಎಲ್ಲದವ್ರಿ? ಇವು ಚಸ್ಮಾ ನಾಲ್ಕು ಅದಾವು, ಕನ್ನಡಕ ನಾಲ್ಕು ಅದಾವು. ನೆಕ್ಸ್ಟ್ ನೆಕ್ಸ್ಟ್ ಎರಡನೇದ್ದು ಹದಿನೈದು ಬಾಗ್ಲೆ ಐದು ಐತಿ. ಐದ ಒಂದ್ಲೆ ಐದು, ಐದ ಮೂರ್ಲೆ ಹದಿನೈದು, ಮೂರು ಬರುತ್ತಾ. ಮೂರು ಎಲ್ಲದವ್ರಿ ಇಲ್ಲಿ? ಮೂರು ತ್ರಿಭುಜಗಳಿಗೆ ಯಾರೋ ಮಾರ್ಕ್ ಹಾಕ್ರಿ. ನೆಕ್ಸ್ಟ್ ಹತ್ತು ಬಾಗ್ಲೆ ಎರಡು, ಐದು ಬರುತ್ತಾ. ಐದು ಎಲ್ಲದವು? ಇಲ್ಲ, ಐದಕ್ಕೆ ಮಾರ್ಕ್ ಹಾಕ್ರಿ. ನೆಕ್ಸ್ಟ್ ಒಂದು ಒಂಬತ್ತು ಬಾಗ್ಲೆ ಮೂರು, ಮೂರ ಒಂದ್ಲೆ ಮೂರು, ಮೂರ ಮೂರ್ಲೆ ಒಂಬತ್ತು, ಮೂರು ಬರ್ತಾ. ಮೂರು ಎಲ್ಲಿಗೆ ಯಾರೋ ಮಾರ್ಕ್ ಹಾಕ್ಬೇಕು? ಮೂರು ತ್ರಿಭುಜಗಳಿಗೆ ಯಾರೋ ಮಾರ್ಕ್ ಹಾಕ್ರಿ. ನೆಕ್ಸ್ಟ್ ಆರು ಬಾಗ್ಲೆ ಆರು, ಆರು ಒಂದ್ಲೆ ಆರು, ಆರು ಒಂದ್ಲೆ ಆರು, ಒಂದು ಐತಿ, ಒಂದು ವೃತ್ತ ಐತಲ್ಲ, ಅಲ್ಲೇ ನಾವು ಯಾರೋ ಮಾರ್ಕ್ನ ಹಾಕಬೇಕು. ಹೊಂದಿಸಿ ಬರ್ರಿ ಅಂದಾರ ಅವರು. ನೆಕ್ಸ್ಟ್ ಮಾದರಿಯಂತೆ ಚಿತ್ರ ಬರೆದು ಉತ್ತರಿಸಿರಿ. ಹತ್ತು ಬಾಗ್ಲೆ ಎರಡು, ಎರಡ ಒಂದ್ಲೆ ಎರಡು, ಎರಡು ಐದ್ಲೆ ಹತ್ತು, ಐದು ಬರುತ್ತೆ. ಮಾದರಿಯಂತೆ ಐದೈದು ಗುಂಪುಗಳನ್ನ ಮಾಡಬೇಕು. ಸೇಮ್ ಇಲ್ಲಿ ಕೂಡ ಭಾಗಿಸ್ತಾ ಭಾಗಿಸ್ತಾ ಹೋಗಿ ಈ ಥರ ಗುಂಪುಗಳನ್ನಾಗಿ ಮಾಡಿರಿ. ಈಸಿ ಐತಿ. ಆರು ಆರು ಬರ್ತಿಲ್ಲ. ಎಡ ಒಂದ್ಲೆ ಎರಡು, ಎರಡು ಆರ್ಲೆ ಹನ್ನೆರಡು, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಮೂರ ಒಂದ್ಲೆ ಮೂರು, ಮೂರೇಳು ಇಪ್ಪತ್ತೊಂದು, ಐದ ಒಂದ್ಲೆ ಐದು, ಐದು ಮೂರ್ಲೆ ಹದಿನೈದು, ಆರು ಒಂದ್ಲೆ ಆರು, ಆರು ಏಳೆ ಹನ್ನೆರಡು. ಪುನರ್ಮನನ ಹಾಳೆ ಒಂಬತ್ತು, ಭಾಗಾಕಾರ ಎರಡು, ಕಲಿಕಾ ಫಲ. ಕೊಟ್ಟಿರುವ ಸಂಖ್ಯೆಯನ್ನು ಇನ್ನೊಂದು ಸಂಖ್ಯೆಯಿಂದ ಭಾಗಿಸುವ ವಿವಿಧ ವಿಧಾನಗಳನ್ನು ತಿಳಿಯುವರು. ಚಿತ್ರಗಳ ಸಮಗುಂಪುಗಳಿಂದ ಪುನರಾವರ್ತಿತ ವ್ಯವಕಲನ ಮಾಡುವರು. ಪುನರಾವರ್ತಿತ ವ್ಯವಕಲನವನ್ನು ಉಪಯೋಗಿಸಿ ಭಾಗಾಕಾರ ಮತ್ತು ಗುಣಾಕಾರಗಳ ನಡುವಿನ ಅಂತರ ಸಂಬಂಧ ತಿಳಿಯುವರು. ಕೆಳಗೆ ನೀಡಿರುವ ವಸ್ತುಗಳನ್ನು ಗುಂಪು ಮಾಡುವುದರ ಮೂಲಕ ಭಾಗಿಸಿ. ಹದಿನೈದು ಬಾಗ್ಲೆ ಮೂರು, ಮೂರ ಒಂದ್ಲೆ ಮೂರು, ಮೂರ ಐಲೆ ಹದಿನೈದು. ಪ್ರತಿಯೊಂದು ಗುಂಪಿನೊಳಗೆ ಐದೈದು ಇರಬೇಕು ಅಂಥ ಮೂರು ಗುಂಪುಗಳನ್ನು ಮಾಡ್ಬೇಕ್ರಿ. ನೆಕ್ಸ್ಟ್ ಹನ್ನೆರಡು ಬಾಗ್ಲೆ ಎರಡು, ಎರಡು ಒಂದ್ಲೆ ಎರಡು, ಎರಡು ಆರ್ಲೆ ಹನ್ನೆರಡು, ಆರು ಎರಡು ಗುಂಪುಗಳನ್ನು ಮಾಡ್ಬೇಕ್ರಿ. ನೆಕ್ಸ್ಟ್ ಹದಿನೆಂಟು ಬಾಗ್ಲೆ ಆರು ಮಾಡಿದ್ರೆ ಮೂರು ಬರುತ್ತೆ. ಆರು ಗುಂಪುಗಳು, ಪ್ರತಿಯೊಂದರೊಳಗೂ ಮೂರು ಮೂರು ವಸ್ತುಗಳು ಇರಬೇಕು. ನೆಕ್ಸ್ಟ್ ಇಪ್ಪತ್ತು ಬಾಗ್ಲೆ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕೈಲೆ ಇಪ್ಪತ್ತು, ಐದು ಬರುತ್ತೆ. ಪ್ರತಿಯೊಂದರೊಳಗೂ ಐದೈದು ಹೂವು ಇರಬೇಕು. ಗುಂಪು ಎಷ್ಟು ಇರ್ಬೇಕು ರೀ? ನಾಲ್ಕು ಗುಂಪು ಇರಬೇಕು. ಪುನರಾವರ್ತಿತ ವ್ಯವಕಲನ ಮಾಡುವುದರ ಮೂಲಕ ಭಾಗಿಸಿ. ಉದಾಹರಣೆಗೆ ಮೂವತ್ತಾರು ಬಾಗ್ಲೆ ಒಂಬತ್ತು, ಒಂಬತ್ತೊಂದಲೇ ಒಂಬತ್ತು, ಒಂಬತ್ತು ನಾಲ್ಕಲ್ಲಿ ಮೂವತ್ತಾರು, ನಾಲ್ಕು ಬಂತು. ಈಗ ಮೂವತ್ತಾರಾಗ ಒಂಬತ್ತು ಕಳೆದ್ರೆ ಇಪ್ಪತ್ತೇಳು, ಒಂದು ಬಾರಿ ಒಂಬತ್ತು ಕಳೆದ್ವಿ. ನೆಕ್ಸ್ಟ್ ಬಂದಂಥ ಉತ್ತರದ ಮತ್ತೆ ಒಂಬತ್ತು ಕಳಿಬೇಕು, ಹದಿನೆಂಟು ಬರುತ್ತೆ. ಬಂದಂಥ ಉತ್ತರ ಹದಿನೆಂಟರ ಮತ್ತೆ ಒಂಬತ್ತು ಕಳೆದ್ರೆ ಒಂಬತ್ತು ಬರುತ್ತೆ. ಉತ್ತರ ಒಂಬತ್ತರಾಗ ಒಂಬತ್ತು ಕಳೆದ್ರೆ ಜೀರೋ ಬರುತ್ತೆ. ಹೀಗೆ ಪುನರಾವರ್ತಿತ ವ್ಯವಕಲನದ ಸುಲಭ ರೂಪವೇ ಭಾಗಾಕಾರವಾಗಿದೆ. ನೆಕ್ಸ್ಟ್ ಒನ್, ಹದಿನಾರು ಬಾಗ್ಲೆ ಎರಡು, ಎರಡು ಒಂದಲೇ ಎರಡು, ಎರಡು ಎಂಟ್ಲೆ ಹದಿನಾರು, ಎಂಟು ಬರೆದ್ವಿ. ಹದಿನಾರಾಗ ಎರಡು ಕಳೆದ್ರೆ ಹದಿನಾಲ್ಕು, ಬಂದಂಥ ಉತ್ತರ ಹದಿನಾಲ್ಕರ ಮತ್ತೆ ಎರಡು ಕಳಿಬೇಕು ಹನ್ನೆರಡು, ಹನ್ನೆರಡರಾಗ ಎರಡು ಕಳೆದ್ರೆ ಹತ್ತು, ಬಂದಂಥ ಉತ್ತರದ ಮತ್ತೆ ಎರಡು ಕಳೀತಾ ಕಳೀತಾ ಹೋಗ್ಬೇಕ್ರಿ. ಎರಡರಾಗ ಎರಡು ಕಳೆದ್ರೆ ಸೊನ್ನೆ ಬರುತ್ತೆ. ನೆಕ್ಸ್ಟ್ ನಲ್ವತ್ತೆಂಟು ಬಾಗ್ಲೆ ಎಂಟು, ಎಂಟು ಒಂದಲೇ ಎಂಟು, ಎಂಟು ಆರಲೆ ನಲವತ್ತೆಂಟು, ನಲವತ್ತೆಂಟರಾಗ ಎಂಟು ಕಳೆದ್ರೆ ನಲವತ್ತು, ಮತ್ತೆ ಉತ್ತರದಾಗ ಎಂಟು ಕಳಿಬೇಕು. ನಲವತ್ತರಾಗ ಎಂಟು ಹೋದ್ರೆ ನ ಮೂವತ್ತೆರಡು, ಮೂವತ್ತೆರಡರಾಗ ಎಂಟು ಕಳೆದ್ರೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರ ಎಂಟು ಕಳೆದ್ರೆ ಹದಿನಾರು, ಹಿಂಗೆ ಹದಿನಾರಾಗ ಎಂಟು ಕಳೆದ್ರೆ ಎಂಟು, ಎಂಟರಾಗ ಎಂಟು ಕಳೆದ್ರೆ ಸೊನ್ನೆ. ಇದೇ ಥರ ಮಾಡ್ಬೇಕ್ರಿ ಇವನು ಕೂಡ ಲೆಕ್ಕನ. ಈಸಿ ಅದಾವು, ಮಾಡ್ಕೋರಿ. ನೆಕ್ಸ್ಟ್ ಒನ್ನು, ಗುಣಾಕಾರಕ್ಕೂ ಮತ್ತು ಭಾಗಾಕಾರಕ್ಕೂ ಇರುವ ಸಂಬಂಧಗಳನ್ನು ಹೋಲಿಸಿ ಕೆಳಗಿನ ಲೆಕ್ಕಗಳನ್ನು ಮಾಡಿ ಅಂದಾರ. ಇಲ್ಲಿ ಬಿಡಿಸಿವಲ್ಲ, ಇದನ್ನ ನೋಡ್ತಾ ಮಾಡ್ತಾ ಹೋಗ್ಬಿಡ್ರಿ. ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳನ್ನು ಭಾಗಿಸಿ ಭಾಜ್ಯ, ಭಾಜಕ, ಭಾಗಲಬ್ಧ ಮತ್ತು ಶೇಷವನ್ನು ಗುರುತಿಸಿ. ಇಲ್ಲೇ ಭಾಗಾಕಾರ ಕೊಟ್ಟಾರ ಒಂಬೈನೂರ ಅರವತ್ತ್ಮೂರು ಬಾಗ್ಲೆ ಮೂರು, ಅದನ್ನು ಭಾಗಿಸ್ಬೇಕ್ರಿ. ಈ ಥರ ಭಾಗಿಸಿ ಭಾಜ್ಯ ಒಂಬೈನೂರ ಅರವತ್ತ್ಮೂರು, ಭಾಜಕ ಮೂರು, ಭಾಗಲಬ್ಧ ಮುನ್ನೂರ ಇಪ್ಪತ್ತೊಂದು, ಶೇಷ ಜೀರೋ. ಇದೇ ಥರ ನೀವು ಲೆಕ್ಕನ ಮಾಡಿರಿ. ನೆಕ್ಸ್ಟ್ ಲೆಕ್ಕ ಮಾಡಿ ಈ ಥರ ಬರಿತಾ ಹೋಗ್ರಿ. ಇಲ್ಲಿ ಎರಡುನೂರು ಬಾಗ್ಲೆ ನಾಲ್ಕರೊಳಗೆ ಭಾಜ್ಯ ಎರಡುನೂರು, ಭಾಜಕ ನಾಲ್ಕು, ಭಾಗಲಬ್ಧ ಐವತ್ತು, ಶೇಷ ಸೊನ್ನೆ. ಇಲ್ಲಿ ಆಲ್ರೆಡಿ ಮಾಡೀನಿ, ಇದನ್ನು ನೋಡ್ತಾ ಹೋಗ್ರಿ ನೀವು. ಇದೇ ಥರ ನೀವು ಲೆಕ್ಕ ಬಿಡಿಸ್ರಿ. ಫಸ್ಟ್ ಒಂದ್ಸಲ ಬಿಡಿಸಿದ್ರೆ ಗೊತ್ತಾಗುತ್ತೆ. ವಿದ್ಯಾರ್ಥಿಗಳು ಪದೇ ಪದೇ ಅಭ್ಯಾಸ ಮಾಡಿದ್ರೆ ನಿಮಗೆ ಈಸಿ ಆಗ್ತೈತಿ ಲೆಕ್ಕ. ಭಾಳಷ್ಟು ಜನ ಭಾಗಾಕಾರ ಬರಲ್ರಿ ಟೀಚರ್ ಅಂತ ಹೇಳ್ತಿರ್ತೀರಿ. ಸೊ ಪದೇ ಪದೇ ಅಭ್ಯಾಸ ಮಾಡಿರಿ, ತಾನಾಗೆ ಬರ್ತಾವೆಲ್ಲ ಲೆಕ್ಕಗಳು. ಕೆಳಗಿನ ಲೆಕ್ಕಗಳನ್ನು ಭಾಗಿಸಿ ತಾಳೆ ನೋಡಿ. ಉದಾಹರಣೆಗೆ ತೊಂಬತ್ತಾರು ಬಾಗ್ಲೆ ಮೂರು, ನಾವು ಇದನ್ನು ಭಾಗಿಸಿದ್ರೆ ಶೇಷ ಸೊನ್ನೆ ಬರುತ್ತಾ, ಭಾಗಲಬ್ಧ ಮೂವತ್ತೆರಡು ಬರುತ್ತಾ, ಭಾಜಕ ಮೂರು ಐತ್ರಿ. ಅದನ್ನು ಕೂಡಿಸ್ಬೇಕೀಗ. ಸೂತ್ರ ಏನು? ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ. ಭಾಜಕ ಮೂರು ಇಂಟು ಭಾಗಲಬ್ಧ ಮೂವತ್ತೆರಡು, ಶೇಷ ಸೊನ್ನೆ ಬಂದೈತಿ, ಸೊನ್ನೆ ಬರ್ಕೊಂಡಿವಿ. ನೆಕ್ಸ್ಟ್ ಒನ್ ಮೂವತ್ತೆರಡು ಇಂಟು ಮೂರು, ಮೂವತ್ತೆರಡು ಮೂರಲೆ ತೊಂಬತ್ತಾರು ಪ್ಲಸ್ ಸೊನ್ನೆ, ತೊಂಬತ್ತಾರಕ್ಕೆ ಸೊನ್ನೆ ಕೂಡಿಸಿದ್ರೆ ತೊಂಬತ್ತಾರು ಬರ್ತಾ, ಭಾಜ್ಯ ತೊಂಬತ್ತಾರು ಬಂತು. ನೆಕ್ಸ್ಟ್ ಇದೇ ಥರ ಲೆಕ್ಕಗಳನ್ನ ಇಲ್ಲಿ ಮಾಡಿದ್ದೀನಿ, ಅದನ್ನು ನೋಡಿ ನೀವು ಕೂಡ ಪ್ರಾಕ್ಟೀಸ್ ಮಾಡಿರಿ. ವಿದ್ಯಾರ್ಥಿಗಳು ಪದೇ ಪದೇ ಪ್ರಾಕ್ಟೀಸ್ ಮಾಡೋದ್ರಿಂದ ಚೆನ್ನಾಗಿ ಅಭ್ಯಾಸವನ್ನು ಮಾಡಿರಿ, ಒಳ್ಳೆಯ ಅಂಕಗಳನ್ನ ಪಡೆದುಕೊಳ್ರಿ.
ಪುನರ್ಮನನ ಹಾಳೆ ಹತ್ತು. ಹಣ, ಉದ್ದ, ದ್ರವ್ಯರಾಶಿ ಮತ್ತು ಗಾತ್ರ. ಕಲಿಕಾ ಫಲ: ಹಣ, ಉದ್ದ, ದ್ರವ್ಯರಾಶಿ ಮತ್ತು ಗಾತ್ರಗಳಿಗೆ ನಾಲ್ಕು ಮೂಲ ಕ್ರಿಯೆಗಳನ್ನು ಉಪಯೋಗಿಸಿ ನಿತ್ಯ ಜೀವನದ ಸಮಸ್ಯೆಗಳನ್ನು ಬಿಡಿಸುವರು. ಮೊದಲನೇ ಪ್ರಶ್ನೆ, ಈ ಕೆಳಗಿನ ನಾಣ್ಯ ಮತ್ತು ನೋಟಿನ ಚಿತ್ರಗಳು ಒಂದು ನಿರ್ದಿಷ್ಟವಾದ ಬೆಲೆಯನ್ನು ಸೂಚಿಸುತ್ತವೆ. ಅವುಗಳು ಪ್ರತಿನಿಧಿಸುವ ಬೆಲೆಗಳನ್ನು ಸರಿಹೊಂದಿಸಿ ಅಂದ್ರೆ ಹೊಂದಿಸಿ ಬರಿಬೇಕು. ಇಲ್ಲಿ ನಾಣ್ಯ ಅಥವಾ ನೋಟು ಕೊಟ್ಟರೆ, ಇಲ್ಲಿ ಮೌಲ್ಯವನ್ನು ಕೊಟ್ಟರೆ ಆ ಮೌಲ್ಯವನ್ನು ನಾವು ಹೊಂದಿಸಿ ಬರಿಬೇಕು. ಐದು ಐದು ರೂಪಾಯಿ ಐತಿಲ್ಲ, ಐದು ರೂಪಾಯಿಗೆ ಮ್ಯಾಚ್ ಮಾಡ್ಯಾರ. ನೆಕ್ಸ್ಟ್ ಹತ್ತು ರೂಪಾಯಿ ಐತಿ, ಹತ್ತು ರೂಪಾಯಿಗೆ ಮ್ಯಾಚ್ ಮಾಡ್ಬೇಕು. ಇಪ್ಪತ್ತು ರೂಪಾಯಿ ಇಪ್ಪತ್ತಕ್ಕೆ ಮ್ಯಾಚ್ ಮಾಡ್ಬೇಕು. ಐವತ್ತು ರೂಪಾಯಿ, ನೂರು ರೂಪಾಯಿ, ಎರಡು ನೂರು ರೂಪಾಯಿ, ಐನೂರು ರೂಪಾಯಿ. ಎರಡನೇ ಪ್ರಶ್ನೆ, ಈ ಕೆಳಗಿನವುಗಳ ಮೊತ್ತ ಕಂಡುಹಿಡೀರಿ. ಮೊತ್ತ ಕಂಡುಹಿಡಿಬೇಕಂದ್ರೆ ಕೂಡಿಸ್ಬೇಕ್ರಿ. ಇಲ್ಲಿ ಕೊಟ್ಟಂಥ ಸಂಖ್ಯೆಗಳನ್ನು ಕೂಡಿಸಿದ್ರೆ ಉತ್ತರ ಬರುತ್ತೆ. ನೀವು ಕೂಡಿಸ್ರಿ, ಲೆಕ್ಕ ಮಾಡ್ರಿ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳ ವ್ಯತ್ಯಾಸ ಕಂಡುಹಿಡೀರಿ. ವ್ಯತ್ಯಾಸ ಕಂಡುಹಿಡಿಬೇಕಂದ್ರೆ ಕಳಿಬೇಕು, ಮೈನಸ್ ಮಾಡಬೇಕು. ಐದರಾಗ ಸೊನ್ನೆ ಹೋದ್ರೆ ಐದು, ಏಳರಾಗ ಒಂದು ಹೋದ್ರೆ ಆರು, ಪಾಯಿಂಟ್ ಐತಿ, ಪಾಯಿಂಟ್ ಬರಿಬೇಕು. ಹದಿನಾರಾಗ ಹದಿಮೂರು ಹೋದ್ರೆ ಮೂರು. ನೆಕ್ಸ್ಟ್ ಇದೇ ಥರ ಇವನ್ನೆಲ್ಲ ಕಳಿಬೇಕ್ರಿ. ಕಳೆಯಲಕ್ಕ ಗೊತ್ತದವಲ್ಲ ನಿಮಗೆ, ಮಾಡ್ರಿ ಮಕ್ಕಳೇ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಪಟ್ಟಿಯಲ್ಲಿನ ವಸ್ತುಗಳ ಉದ್ದ ಅಳೆಯಲು ಬಳಸುವ ಸೂಕ್ತ ಮೂಲಮಾನದ ಅಳತೆ ಪಟ್ಟಿ ನಿರ್ಧರಿಸಿ ಸರಿ ರೈಟ್ ಗುರುತನ್ನು ಹಾಕುವ ಮೂಲಕ ಕೋಷ್ಟಕವನ್ನು ಪೂರ್ಣಗೊಳಿಸಿರಿ. ಕ್ರಮ ಸಂಖ್ಯೆ, ವಸ್ತು, centimetre, metre, water bottle centimetre ಒಳಗೆ ಅಳಿತಾರಂತ, ಟೇಬಲ್ ಸೆಂಟಿಮೀಟರ್, ಶಾಲಾ ಕಾಂಪೌಂಡ್ ಶಾಲಾ ಕಾಂಪೌಂಡ್ನ ಮೀಟರ್ನಾಗ ಅಳಿತಾರ, ಮಾರ್ಕರ್ ಪೆನ್ ಸೆಂಟಿಮೀಟರ್, ಕಬಡ್ಡಿ ಅಂಕಣ ಮೀಟರ್ನಾಗ ಅಳಿತಾರ, ಕ್ರಿಕೆಟ್ ಬ್ಯಾಟ್ ಸೆಂಟಿಮೀಟರ್ನಾಗ ಅಳಿತಾರ, ಪೆನ್ಸಿಲ್ ಸೆಂಟಿಮೀಟರ್, ಗ್ರಂಥಾಲಯ ಕೊಠಡಿಯ ಗೋಡೆ ಮೀಟರ್ನೊಳಗೆ ಅಳಿತಾರ, ಡೆಸ್ಕ್ ಮೀಟರ್ನೊಳಗೆ ಅಳಿತಾರ, ಗಣಿತ ಪುಸ್ತಕವನ್ನು ಸೆಂಟಿಮೀಟರ್ನೊಳಗೆ ಅಳಿತಾರ. ಐದನೇ ಪ್ರಶ್ನೆ, ಈ ಕೆಳಗಿನವುಗಳ ಮೊತ್ತ ಕಂಡುಹಿಡಿಯಿರಿ. ಮೊತ್ತ ಕಂಡುಹಿಡಿಯಿರಿ ಅಂದ್ರೆ ಕೂಡಿಸ್ಬೇಕು. ಐದು ಮೀಟರ್ ಇಪ್ಪತ್ತೈದು ಸೆಂಟಿಮೀಟರ್, ಎಂಟು ಮೀಟರ್ ನಲವತ್ತೈದು ಸೆಂಟಿಮೀಟರ್. ಮೀಟರ್ನ ಮೀಟರ್ ಜಾಗದಾಗ ಬರ್ಕೋಬೇಕು, ಸೆಂಟಿಮೀಟರ್ನ ಸೆಂಟಿಮೀಟರ್ ಜಾಗದಾಗ ಬರ್ಕೋಬೇಕು. ಐದಕ್ಕೆ ಐದು ಕುಡಿಸಿದ್ರೆ ಹತ್ತು, ಹತ್ತಕ್ಕೆ ಸೊನ್ನೆ ಕೈಲ ಬಂತು ಒಂದು, ನಾಲ್ಕು ಒಂದು ಐದು, ಐದಕ್ಕೆ ಎರಡು ಕುಡಿಸಿದ್ರೆ ಏಳು. ನೆಕ್ಸ್ಟು ಎಂಟು ಐದು ಹದಿಮೂರು. ಇದೇ ಥರ ಲೆಕ್ಕವನ್ನು ಮಾಡಬೇಕು. ನೆಕ್ಸ್ಟ್ ಕ್ವಶನ್, ಒಂಬತ್ತು ಮೀಟರ್ ಮೂವತ್ತೈದು ಸೆಂಟಿಮೀಟರ್, ಹನ್ನೆರಡು ಮೀಟರ್ ಇಪ್ಪತ್ತೈದು ಸೆಂಟಿಮೀಟರ್. ಮೀಟರ್ ಜಾಗದಾಗ ಮೀಟರ್ ಇದ್ದಿದ್ದು ಬರ್ಕೋರಿ, ಸೆಂಟಿಮೀಟರ್ ಜಾಗದಾಗ ಸೆಂಟಿಮೀಟರ್ ಬರ್ಕೋರಿ. ಐದಕ್ಕೆ ಐದು ಕುಡಿಸಿದ್ರೆ ಹತ್ತು, ಹತ್ತಕ್ಕೆ ಸೊನ್ನೆ ಕೈಲ ಬಂತು ಒಂದು, ಎರಡು ಒಂದು ಮೂರು, ಮೂರಕ್ಕೆ ಮೂರು ಕುಡಿಸಿದ್ರೆ ಆರು, ಹನ್ನೆರಡು ಪ್ಲಸ್ ಒಂಬತ್ತು ಇಪ್ಪತ್ತೊಂದು. ನೆಕ್ಸ್ಟ್ ಹದಿನೈದು ಮೀಟ್ರ್ ಅರವತ್ತೈದು ಸೆಂಟಿಮೀಟರ್, ಹದಿನೆಂಟು ಮೀಟ್ರ್ ಹದಿನೈದು ಸೆಂಟಿಮೀಟರ್. ಇಲ್ಲಿ ಬರ್ಕೊಂಡು ಲೆಕ್ಕವನ್ನು ಮಾಡಿರಿ, ಕೂಡಿಸ್ಬೇಕು ಮೊತ್ತ ಕಂಡಿಡೀರಿ ಅಂದ್ರೆ. ಆರನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಮಾದರಿಯಂತೆ ಕೋಷ್ಟಕವನ್ನು ಪೂರ್ಣಗೊಳಿಸುವ ಮೂಲಕ ಕೆ ಜಿ ಅಥವಾ ಗ್ರಾಮ್ಗಳಾಗಿ ಪರಿವರ್ತಿಸಿರಿ. ಕ್ರಮ ಸಂಖ್ಯೆ, ವಸ್ತುವಿನ ತೂಕ ಕೆ ಜಿ ಅಥವಾ ಗ್ರಾಮ್. ಮೊದಲನೇದಾಗಿ ಹತ್ತು ಕೆ ಜಿ, ಹತ್ತು ಕೆ ಜಿ ಇಂಟು ಸಾವಿರ ಗ್ರಾಮ್ ಹತ್ತು ಸಾವಿರ ಗ್ರಾಮ್. ನೆಕ್ಸ್ಟ್ ಹದಿನೇಳು ಕೆ ಜಿ ಹದಿನೇಳು ಸಾವಿರ ಗ್ರಾಮ್. ನೆಕ್ಸ್ಟ್ ಒಂಬತ್ತು ಪಾಯಿಂಟ್ ಎಂಟು ಕೆ ಜಿ, ಒಂಬತ್ತು ಪಾಯಿಂಟ್ ಎಂಟು ಇಂಟು ಸಾವಿರ ಗ್ರಾಮ್, ಒಂಬತ್ತು ಸಾವಿರದ ಎಂಟುನೂರು ಗ್ರಾಮ್. ಗುಣಿಸ್ತಾ ಹೋಗ್ಬೇಕ್ರಿ, ಇದು ಸಾವಿರಕ್ಕೆ ಗುಣಿಸ್ತಾ ಹೋಗ್ಬೇಕು ಅಂದ್ರೆ ಉತ್ತರ ಸಿಗುತ್ತಾ. ಇದೇ ಥರ ಇಲ್ಲೇನು ಮಾಡಿವಲ್ಲ ಇದನ್ನ ನೋಡಿಕೊಂಡು ಮಾಡಿರಿ, ಮತ್ತೆ ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿರಿ. ನೆಕ್ಸ್ಟ್ ಕ್ವಶನ್, ದಿನನಿತ್ಯದ ಸನ್ನಿವೇಶದಲ್ಲಿ ವಸ್ತುಗಳ ತೂಕ ಕಂಡುಹಿಡಿಯುವ ವಾಕ್ಯರೂಪದ ಸಮಸ್ಯೆಗಳನ್ನು ಬಿಡಿಸಿರಿ. ಮೊದಲ ಪ್ರಶ್ನೆ, ಅಶ್ರಫನು ಹದಿನೈದು ಕೆ ಜಿ ಐನೂರು ಗ್ರಾಂ ಅಕ್ಕಿ, ಹತ್ತು ಕೆ ಜಿ ಏಳ್ನೂರ ಐವತ್ತು ಗ್ರಾಂ ರಾಗಿ, ಐದು ಕೆ ಜಿ ಐನೂರು ಗ್ರಾಂ ತೊಗರಿ ಬೇಳೆ ಮತ್ತು ಮೂರು ಕೆ ಜಿ ಎರಡುನೂರ ಐವತ್ತು ಗ್ರಾಂ ಗೋಧಿ ಕೊಳ್ಳುತ್ತಾನೆ. ಹಾಗಾದರೆ ಅವನು ಕೊಂಡ ದಿನಸಿ ವಸ್ತುಗಳ ಒಟ್ಟು ತೂಕ ಕಂಡುಹಿಡಿಯಿರಿ. ಅಂದರೆ ಅಷ್ಟು ಬರ್ಕೋಬೇಕು, ಬರ್ಕೊಂಡು ಕೂಡಿಸ್ಬೇಕು. ಕೆ ಜಿನ ಕೆ ಜಿ ಇದ್ದಲ್ಲಿ ಬರ್ಕೋಬೇಕು, ಗ್ರಾಮ್ನ ಗ್ರಾಮ್ ಇದ್ದಲ್ಲಿ ಬರ್ಕೋಬೇಕು. ಅಕ್ಕಿ ಹದಿನೈದು ಕೆ ಜಿ ಐನೂರು ಗ್ರಾಮು, ರಾಗಿ ಹತ್ತು ಕೆ ಜಿ ಏಳ್ನೂರ ಐವತ್ತು ಗ್ರಾಮು, ತೊಗರಿ ಐದು ಕೆ ಜಿ ಐನೂರು ಗ್ರಾಮು, ಬೇಳೆ ಮೂರು ಕೆ ಜಿ ಎರಡುನೂರ ಐವತ್ತು ಗ್ರಾಮ್ ಐತಿ. ಇವನು ಅಷ್ಟನ್ನು ಕೂಡಿಸ್ಬೇಕ್ರಿ. ಇಲ್ಲಿ ಗ್ರಾಮ್ ಅಂತ ಐತಲ್ಲ, ಅದಕ್ಕೆ ಗ್ರಾಮ್ ಜಿ ಬರ್ಕೊಂಡ್ರೆ ಇವಷ್ಟು ಜೀರೋ ಐತಿ, ಜೀರೋ ಬರಿಬೇಕು. ಇಲ್ಲಿ ಐದೈದು ಹತ್ತಕ್ಕೆ ಸೊನ್ನೆ ಕೈಲ ಬಂತು ಒಂದು, ಎರಡು ಒಂದು ಮೂರು, ಐದೈದು ಹತ್ತು, ಹತ್ತೇಳು ಹದಿನೇಳು, ಹದಿನೇಳಕ್ಕೆ ಮೂರು ಕೂಡಿಸಿದ್ರೆ ಇಪ್ಪತ್ತು, ಇಪ್ಪತ್ತಕ್ಕೆ ಸೊನ್ನೆ ಕೈಲ ಬಂತು ಎರಡು. ನೆಕ್ಸ್ಟ್ ಇದು ಅಷ್ಟು ಕೂಡಿಸಿದ್ರೆ ಮೂವತ್ತೈದು ಬರ್ತಾ, ಮೂವತ್ತೈದು ಕೆ ಜಿ ಐತ್ರಿ. ಎರಡನೇ ಪ್ರಶ್ನೆ, ಹಿಮಾಳು ಹದಿನೈದು ಕೆ ಜಿ ಐನೂರು ಗ್ರಾಮ್ ಸೇವಂತಿಗೆ ಹೂವನ್ನು ಕೊಂಡು ಒಂಬತ್ತು ಕೆ ಜಿ ಏಳ್ನೂರೈವತ್ತು ಗ್ರಾಮ್ ಹೂವನ್ನು ಮಾರುತ್ತಾಳೆ. ಹಾಗಾದರೆ ಅವಳ ಬಳಿ ಉಳಿದ ಹೂವಿನ ಪ್ರಮಾಣವೆಷ್ಟು? ಕಳಿಬೇಕ್ರಿ. ಸೇವಂತಿಗೆ ಹೂವು ಹದಿನೈದು ಕೆ ಜಿ ಐನೂರು ಗ್ರಾಮ್ ಐತಿ, ಮಾರಿದ ಸೇವಂತಿಗೆ ಹೂವು ಒಂಬತ್ತು ಕೆ ಜಿ ಏಳ್ನೂರೈವತ್ತು ಗ್ರಾಮ್. ನೆಕ್ಸ್ಟ್ ಒಂದು ಕಳಿಬೇಕು. ಕಳೆದ ನಂತರ ಉತ್ತರ ಎಷ್ಟು ಬರುತ್ತೆ? ಐದು ಕೆ ಜಿ ಎಂಟುನೂರೈವತ್ತು ಗ್ರಾಮ್ ಬರುತ್ತೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching. ಧನ್ಯವಾದಗಳು.